ಸಮಸ್ತ ಬಾಂಧವರಿಗೆ ಪವಿತ್ರ ರಮದಾನ್ ತಿಂಗಳ ಶುಭಾಶಯಗಳು. ಆತ್ಮೀಯ ಸಹೋದರ ಸಹೋದರಿಯರೇ, ರಮದಾನ್ ತಿಂಗಳು ಮುಸ್ಲಿಮರಿಗೆ ಬಹಳ ಪವಿತ್ರವಾದ, ಅತ್ಯಂತ ಶ್ರೇಷ್ಠವಾದಂತಹ ತಿಂಗಳು. ಈ ತಿಂಗಳಲ್ಲಿ ಉಪವಾಸ ವ್ರತ ಕಡ್ಡಾಯವಾಗಿದೆ. ಉಪವಾಸ ಎಂಬುದು ಬಹಳ ದೊಡ್ಡ ಒಂದು ತರಬೇತಿಯಾಗಿದೆ. ಇಸ್ಲಾಮಿನ ಎಲ್ಲ ಆರಾಧನೆಗಳು ಆರಾಧನೆಗಳಿಗೆ ಸೀಮಿತವಾದದ್ದಲ್ಲ. ನಮಾಜಿಗಾಗಿ ನಮಾಜ್, ಉಪವಾಸಕ್ಕಾಗಿ ಉಪವಾಸ, ಹೀಗೆ ಆರಾಧನೆಗಳಿಗೆ ಸೀಮಿತವಾದ ಆರಾಧನೆಗಳು ಅಲ್ಲ ಇಸ್ಲಾಮಿನ ಆರಾಧನೆಗಳು. ಬದಲಾಗಿ ಇಸ್ಲಾಮಿನ ಎಲ್ಲ ಆರಾಧನೆಗಳ ಮೂಲಕ ಬದುಕನ್ನು ಸಂಸ್ಕರಿಸುವ, ಬದುಕನ್ನು ತಿದ್ದಿಕೊಳ್ಳುವ, ಬದುಕನ್ನು ಸುಧಾರಿಸುವ ಬಹಳ ದೊಡ್ಡ ತರಬೇತಿಯನ್ನಾಗಿ ಆರಾಧನೆಗಳನ್ನು ನಿಶ್ಚಯಿಸಲಾಗಿದೆ. ಅಂದರೆ ಆರಾಧನೆಗಳಿಂದ ಸೊಸೈಟಿಗೆ ಸಿಗಬೇಕಾದ ಕೆಲವು ಗ್ಯಾರಂಟಿಗಳಿವೆ. ಮೋಸ ಇಲ್ಲದ, ಅಶ್ಲೀಲತೆ ಇಲ್ಲದ, ಅಧರ್ಮದ ಚಟುವಟಿಕೆಗಳಿಲ್ಲದ, ಅಪರಾಧಗಳಿಲ್ಲದ ಒಳ್ಳೆಯ ಸಂಸ್ಕಾರ ಸಂಪನ್ನರಾಗಬೇಕು ನೀವು, ಒಳ್ಳೆಯ ವ್ಯಕ್ತಿತ್ವಗಳಾಗಬೇಕು ನೀವು. ಅದೇ ರೀತಿ ಕೋಮು ಭಾವನೆಗಳಿಲ್ಲದ, ಉಗ್ರ ಚಿಂತನೆಗಳಿಲ್ಲದ, ಎಲ್ಲ ಮನುಷ್ಯರನ್ನು ಪ್ರೀತಿಸುವ, ಮನುಷ್ಯನ ಜಾತಿ, ಧರ್ಮ, ಪಕ್ಷ, ಸಂಘಟನೆ ಯಾವುದೇ ಇರಲಿ, ಈ ಭೂಮಿಯಲ್ಲಿ ಬದುಕುವ ಎಲ್ಲ ಮನುಷ್ಯರನ್ನು ಪ್ರೀತಿಸುವ, ಎಲ್ಲ ಮನುಷ್ಯರನ್ನು ಗೌರವಿಸುವ, ಎಲ್ಲ ಮನುಷ್ಯರ ಒಳಿತಿಗಾಗಿ ಕೆಲಸ ಮಾಡುವ, ಎಲ್ಲ ಮನುಷ್ಯರ ಸಂರಕ್ಷಣೆಯ ಹೊಣೆಗಾರಿಕೆಯನ್ನು ವಹಿಸುವ ಬಹಳ ಒಳ್ಳೆಯ ವ್ಯಕ್ತಿತ್ವಗಳಾಗಿ ನೀವು ಈ ಭೂಮಿಯಲ್ಲಿ ಬದುಕಬೇಕು. ಅದಕ್ಕೆ ಇರುವಂತಹ ತರಬೇತಿಯಾಗಿ ಆರಾಧನೆಗಳನ್ನು ನಿಶ್ಚಯಿಸಲಾಗಿದೆ. ನಮಾಜಿನ ಬಗ್ಗೆ ಕುರಾನ್ ಹೇಳಿದ್ದು ಇನ್ನ ಸ್ವಲಾತ ತನ್ಹಾ ಅನಿಲ್ ಫಹ್ಶಾ ಇವಲ್ ಮುನ್ಕರ್ ಅಂತ. ನೀವು ಐದು ಸಲ ನಮಾಜ್ ಮಾಡಬೇಕು, ಯಾಕೆಂದರೆ ನಮಾಜ್ ನಿಮ್ಮನ್ನು ಎಲ್ಲ ಕೆಡುಕುಗಳಿಂದ ತಡೆಯುತ್ತದೆ ಅಂತ ಕುರಾನ್ ಹೇಳಿತು. ಎಲ್ಲ ಕೆಡುಕುಗಳಿಂದ ನಿಮ್ಮನ್ನು ತಡೀಬೇಕು ನಮಾಜ್. ಅದೇ ರೀತಿ ಉಪವಾಸ ಕಡ್ಡಾಯಗೊಳಿಸಿ ಹೇಳಲಾಯಿತು, ಲಅಲ್ಲಕುಂ ತತ್ತಕೂನ ಅಂತ. ಉಪವಾಸ ನಿಮಗೆ ಕಡ್ಡಾಯ, ಮೂವತ್ತು ದಿನಗಳು ನೀವು ಬಹಳ ನಿಷ್ಠೆಯಿಂದ ಉಪವಾಸ ಆಚರಿಸಬೇಕು. ಯಾಕೆಂದರೆ ಅದು ನಿಮ್ಮಲ್ಲಿ ದೇವಭಯವನ್ನು ಉಂಟು ಮಾಡುವುದಕ್ಕಾಗಿ. ಯಾರಲ್ಲಿ ದೇವಭಯ ಇದೆಯೋ ಅವರು ಈ ಜಗತ್ತಿನಲ್ಲಿ ಬಹಳ ಸ್ವಾಭಿಮಾನದಿಂದ ಬದುಕುತ್ತಾರೆ. ಯಾರಿಗೆ ದೇವಭಯ ಇದೆಯೋ ಅವರು ಈ ಜಗತ್ತಿನಲ್ಲಿ ಎಲ್ಲರಿಗೂ ಒಳಿತನ್ನು ಮಾಡಿ ಮಾತ್ರ ಬದುಕುತ್ತಾರೆ. ಯಾಕೆಂದರೆ ದೇವನಿಗೆ ನಿಕಟರಾಗುವುದಂದರೆ ಅದರ ಪರಿಣಾಮ ಅವ ಮನುಷ್ಯನಿಗೆ ನಿಕಟನಾಗ್ತಾನೆ ಅಂತ. ಮನುಷ್ಯನಿಂದ ದೂರ ಸರಿದು ದೇವನಿಗೆ ನಿಕಟರಾಗುವ ಒಂದು ಫಿಲಾಸಫಿ, ಒಂದು ತತ್ವ ಇಸ್ಲಾಂ ಕಲಿಸಿಕೊಡ್ಲಿಲ್ಲ. ನೀವು ದೇವನಿಗೆ ನಿಕಟರಾದರೆ ನೀವು ಎಲ್ಲ ಮನುಷ್ಯರಿಗೆ ನಿಕಟರಾಗ್ತೀರಿ, ನೀವೆಲ್ಲ ಮನುಷ್ಯರಿಗೆ ಉಪಕಾರಿಗಳಾಗ್ತೀರಿ. ಮನುಷ್ಯನನ್ನು ಕಡೆಗಣಿಸಿ, ಮನುಷ್ಯನನ್ನು ದ್ವೇಷಿಸಿ, ಮನುಷ್ಯರನ್ನು ದೂರ ಮಾಡಿ ನಾವು ದೇವನಿಗೆ ನಿಕಟರಾಗಿದ್ದೇವೆ ಅಥವಾ ದೇವಭಯ ಇದೆ ಎಂದು ಹೇಳಿಕೊಳ್ಳುವುದಾದರೆ ಅದು ಬಹಳ ದೊಡ್ಡ ಸುಳ್ಳದು, ದೊಡ್ಡ ಬೂಟಾಟಿಕೆ ಅದು. ಅದರಿಂದ ಉಪವಾಸ ವ್ರತದ ಮೂಲಕ ಕಲಿಸಿಕೊಡಲಾದದ್ದು ಲಅಲ್ಲಕುಂ ತತ್ತಕೂನ, ನಿಮಗೆ ದೇವಭಯ ಇರಬೇಕು, ಬದುಕಿನ ಎಲ್ಲ ಕ್ಷೇತ್ರಗಳಲ್ಲೂ ದೇವನನ್ನು ಭಯಪಡಬೇಕು. ಆ ದೇವಭಯ ಉಂಟು ಮಾಡುವುದಕ್ಕಾಗಿ ಉಪವಾಸವನ್ನು ಕಡ್ಡಾಯಗೊಳಿಸಲಾಗಿದೆ ಎಂದು ಕುರ್ಆನ್ ಹೇಳಿತು. ಆದ್ದರಿಂದ ಉಪವಾಸ ಎಂಬುದು ಒಂದು ದೊಡ್ಡ ತರಬೇತಿ. ಎಲ್ಲ ಅನ್ನಪಾನೀಯಗಳು ಮಾತ್ರ ಅಲ್ಲ, ಕೆಟ್ಟದ್ದನ್ನು ಆಲಿಸಬಾರದು, ಕೆಟ್ಟದ್ದನ್ನು ನೋಡಬಾರದು, ನಿಮ್ಮ ನಾಲಿಗೆಯಿಂದ ಒಳ್ಳೆಯದು ಮಾತ್ರ ಮಾತಾಡಬೇಕು. ಇದೆಲ್ಲವೂ ಉಪವಾಸದ ನಿಯಮಗಳು. ಹಾಗೆ ಬದುಕನ್ನು ಸಂಪೂರ್ಣವಾಗಿ ಸಂಸ್ಕರಿಸುವ, ಬದುಕನ್ನು ಸಂಪೂರ್ಣವಾಗಿ ಸುಧಾರಿಸುವ, ಅತ್ಯಂತ ಒಳ್ಳೆಯ ಮನುಷ್ಯರನ್ನಾಗಿ ನಿಮ್ಮನ್ನು ಮಾರ್ಪಡಿಸುವ ಒಂದು ದೊಡ್ಡ ಆರಾಧನೆಯಾಗಿದೆ ಉಪವಾಸ ಎಂಬುದು. ಅದೇ ರೀತಿ ಈ ತಿಂಗಳು ಕುರ್ಆನ್ನ ತಿಂಗಳು, ಪವಿತ್ರ ಕುರ್ಆನ್ ಅವತೀರ್ಣಗೊಂಡ ತಿಂಗಳು. ಆದ್ದರಿಂದಲೇ ಈ ತಿಂಗಳಿಗೆ ಮಹತ್ವ ಇರುವುದು ಇದು ಕುರ್ಆನ್ನ ತಿಂಗಳು ಎಂಬ ಕಾರಣಕ್ಕೆ. ಕುರ್ಆನ್ ಕುರ್ಆನ್ನ ಬಗ್ಗೆ ಹೇಳಿರುವುದು ಶಿಫಾ ಉಲ್ಲಿಮಾ ಫಿಸ್ ಸುದೂರ್ ಅಂತ. ಪವಿತ್ರ ಕುರ್ಆನ್ ಹುದಲ್ಲಿನ್ನಾಸಿ ಅಂತ ಹೇಳಲಾಗಿದೆ, ಎಲ್ಲ ಮನುಷ್ಯರಿಗೆ ಮಾರ್ಗದರ್ಶನ ಮಾಡುವ ಗ್ರಂಥ. ಅದೇ ರೀತಿ ನಿಮ್ಮ ಮನಸ್ಸಿನ ರೋಗಗಳನ್ನು ಗುಣಪಡಿಸುವ ದಿವ್ಯ ಔಷಧಿಯಾಗಿದೆ ಕುರ್ಆನ್ ಅಂತ ಹೇಳಲಾಯಿತು. ನಮಗೆ ಗೊತ್ತಿದೆ ನಮ್ಮ ಸಮಸ್ಯೆ, ನಮ್ಮೆಲ್ಲರ ಮನಸ್ಸು ಇವತ್ತು ಹಾಳಾಗಿದೆ. ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಕಾರಣ ಅದು ಮನುಷ್ಯನ ಮನಸ್ಸು ಕೆಟ್ಟು ಹೋದದ್ದು, ಮನುಷ್ಯನ ಮನಸ್ಸು ಹಾಳಾದದ್ದು. ಆದ್ದರಿಂದಲೇ ಜಗತ್ತಿನ ಎಲ್ಲ ಸಮಸ್ಯೆಗಳು, ಎಲ್ಲ ಯಾವುದೆಲ್ಲ ಸಮಸ್ಯೆಗಳಿರುವುದು ಕ ಇರುವುದಾದರೂ ಅದಕ್ಕೆ ಕಾರಣ ನಮ್ಮ ಮನಸ್ಸು ಹಾಳಾಗಿದೆ, ಮನಸ್ಸು ಕೆಟ್ಟು ಹೋಗಿದೆ ಎಂಬುದು. ಕುರ್ಆನ್ ಹೇಳುತ್ತದೆ, ಈ ಗ್ರಂಥ, ಈ ಗ್ರಂಥದ ಸಂದೇಶಗಳು ಶಿಫಾ ಉಲ್ಲಿಮಾ ಫಿಸ್ಸುದೂರ್, ನಿಮ್ಮ ಹೃದಯದ ರೋಗಗಳನ್ನು ಇದು ಗುಣಪಡಿಸ್ತದೆ, ನಿಮ್ಮ ಮನಸ್ಸನ್ನು ಈ ಸಂದೇಶಗಳು ಸ್ವಚ್ಛಗೊಳಿಸ್ತದೆ. ಹಾಗೆ ಒಳ್ಳೆಯ ಮನಸ್ಸಿನ, ಒಳ್ಳೆಯ ಭಾವನೆಗಳಿರುವ, ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿತ್ವದ ಪರಿಪೂರ್ಣ ಮನುಷ್ಯರನ್ನಾಗಿ ನಿಮ್ಮನ್ನು ಈ ಗ್ರಂಥದ ಸಂದೇಶಗಳು ರೂಪಿಸ್ತದೆ ಎಂದು ಕುರ್ಆನ್ ಕುರ್ಆನ್ನ ಬಗ್ಗೆ ಹೇಳುತ್ತದೆ. ಆದ್ದರಿಂದ ಸಹೋದರರೇ, ರಮಲಾನ್ ಎಂಬುದು ಮನುಷ್ಯನ ಮನಸ್ಸನ್ನು ಸ್ವಚ್ಛಗೊಳಿಸುವ, ಮನುಷ್ಯನನ್ನೊಬ್ಬ ಪರಿಪೂರ್ಣ ಮನುಷ್ಯನನ್ನಾಗಿ ಮಾರ್ಪಡಿಸುವ ಬಹಳ ದೊಡ್ಡ ತರಬೇತಿಯಾಗಿದೆ. ಹಾಗೆ ಉಪವಾಸದ ಮೂಲಕ ಒಬ್ಬ ಒಳ್ಳೆಯ ಮನುಷ್ಯರಾಗಿ ಸುಧಾರಣೆಯಾಗಲು ಬಹಳ ಪ್ರೀತಿ ಇರುವ, ಅಗಾಧವಾದ ಕರುಣೆ ಇರುವ, ಮನುಷ್ಯರೊಂದಿಗೆ ಕರುಣೆ ಇರುವ, ಎಲ್ಲರನ್ನು ಗೌರವಿಸುವ ಅತ್ಯಂತ ಒಳ್ಳೆಯ ವ್ಯಕ್ತಿತ್ವಗಳಾಗಿ ನಾವು ಬೆಳೆಯಬೇಕಾಗಿದೆ. ಇದು ರಮಲಾನಿನ ಸಂದೇಶವಾಗಿದೆ. ಈ ರೀತಿಯಲ್ಲಿ ರಮಲಾನನ್ನು ಸದುಪಯೋಗಪಡಿಸಿಕೊಳ್ಳಲು ನಾವೆಲ್ಲರೂ ಪ್ರಯತ್ನಿಸೋಣ. ಅದಕ್ಕೆ ದೇವನು ಅನುಗ್ರಹಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಇರಲಿ.